ಸ್ಕೂಲೆಲ್ಲ ರಜೆ ಶುರು ಆಗಿದೆ. ಮಕ್ಕಳೆಲ್ಲ ಮನೇಲಿದ್ದಾಗ ತಿನ್ನೋದಕ್ಕೇನಾದರೂ ಸ್ನ್ಯಾಕ್ಸ್ ಕೇಳ್ತಾನೆ ಇರ್ತಾರಲ್ವಾ? ಇವತ್ತು ಮಕ್ಕಳಿಗೋಸ್ಕರ ಕ್ರಿಸ್ಪಿ ಆ್ಯಂಡ್ ಕ್ರಂಚಿ ಆದ ಈಸಿಯಾಗಿ ಮಾಡ್ಕೊಳ್ಳುವಂಥ ಕಡಿಪತ್ತ ನಿಪ್ಪಟ್ಟು ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಒಂದು ಕಪ್ ಗೋಧಿ ಹಿಟ್ಟು, ಒಂದು ಕಪ್ ಚಿರೋಟಿ ರವೆ ತೊಗೊಂಡಿದ್ದೀನಿ. ಅದಕ್ಕೆ ಚಿಲ್ಲಿ ಫ್ಲೇಕ್ಸು, ಒರಿಗೋನೋ, ಉಪ್ಪು, ಫ್ರೈ ಮಾಡಿ ಇಟ್ಕೊಂಡಿರುವ ಕರಿಬೇವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಮತ್ತು.
ನಂತರ ಒನ್ ಟೇಬಲ್ ಸ್ಪೂನ್ ಅಷ್ಟು ಬಿಸಿ ಎಣ್ಣೆ ಹಾಕಿ, ನೀರು ಹಾಕಿ ಗಟ್ಟಿಯಾಗಿ ಹಿಟ್ಟನ್ನು ಕಲಸಿ ಒಂದು ಹಾಫ್ ಆನ್ ಅವರ್ ನೆನೆಯೋದಕ್ಕೆ ಬಿಡಿ. ನಾನಿವತ್ತು ನಿಪ್ಪಟ್ಟು ಫ್ರೈ ಮಾಡೋದಕ್ಕೆ ವಿಗಾರ್ಡ್ ಇಂಡಕ್ಷನ್ ಸ್ಟವ್ ಬಳಸ್ತಾ ಇದ್ದೀನಿ. ಇದು ಬಳಸೋದಕ್ಕೆ ತುಂಬಾ ಸುಲಭವಾಗಿದೆ. ಇದರಲ್ಲಿ ಎಂಟು ಕುಕಿಂಗ್ ಮೋಡ್ಗಳು ಬರುತ್ತೆ. ಅದರಲ್ಲಿ ನಮಗೆ ಯಾವ್ದು ಬೇಕು ಅದನ್ನು ಸೆಟ್ ಮಾಡಿಕೊಂಡು ಮತ್ತು ಟೆಂಪ್ರೇಚರ್ ಕೂಡ ಹೀಟಿಗೆ ಅನುಗುಣವಾಗಿ ಸೆಟ್ ಮಾಡ್ಕೊಂಡು ಇಟ್ಕೊಂಡ್ರೆ ಬೇಗ ಎಣ್ಣೆ ಬಿಸಿ ಆಗುತ್ತೆ. ಇವಾಗ ಈ ರೀತಿ ತೆಳುವಾಗಿ ಚಪಾತಿ ಥರ ಲಟ್ಟಿಸ್ಕೊಂಡು ಫೋಕಿಂದ ಮೇಲ್ಗಡೆ ಎಲ್ಲ ಹೋಲ್ಸ್ನ ಹಾಕಿ ನಂತರ ಇದನ್ನು ಈ ರೀತಿ ರೌಂಡ್ ರೌಂಡಕ್ಕೆ ಇದನ್ನು ಕಟ್ ಮಾಡ್ಕೋಬೇಕು. ನಿಪ್ಪಟ್ಟು ಫ್ರೈ ಮಾಡುವಾಗ ಇದರ ಟೆಂಪ್ರೇಚರನ್ನು ಕರೆಕ್ಟ್ ಮೋಡಲ್ಲಿ ಇಟ್ಟು ಸೆಟ್ ಮಾಡಿಕೊಳ್ಳಿ. ತುಂಬ ಜಾಸ್ತಿ ಹೈ ಇಟ್ಟರೆ ಬೇಗ ಕಪ್ಪಗಾಗ್ಬಿಡುತ್ತೆ ಮತ್ತು ಕಡಿಮೆ ಇಟ್ಟರೆ ಕ್ರಂಚಿ ಆಗೋದಿಲ್ಲ. ಈ ರೀತಿ ಕರೆಕ್ಟಾಗಿ ಸೆಟ್ ಮಾಡಿಕೊಂಡು ಫ್ರೈ ಮಾಡಿಕೊಂಡ್ರೆ ಪರ್ಫೆಕ್ಟ್ ಕ್ರಂಚಿ ಆದ ನಿಪ್ಪಟ್ಟು ರೆಡಿಯಾಗುತ್ತೆ.